ಸಿಂಧಿ ಕುಡಿತೀರಿ ಏನು ಸಾರಾಯಿ ಕುಡಿತೀರಿ? ಸಿಂಧಿ ಸರಿಯ ಎರಡು ಬಿಟ್ಟು ಬ್ರಾಂಡಿ ಕುಡ್ತೀನಿ. ಸಿಂಧಿ ಸರಿಯ ಎರಡು ಬಿಟ್ಟು ಬ್ರಾಂಡಿ ಕುಡ್ತೀನಿ. ಸಾರಾಯಿ ಕುಡುದಾವ ಸಂಧಿ ಸಂಧಿ ತಿರುಗ್ತಾನ, ಸಾರಾಯಿ ಕಾಲ್ದಾವ ಸಾಲು ಮಾಡಿ ಸುರಿತಾನ. ಬ್ರಾಂಡಿ ಕುಡುದವನು, ಬ್ರಾಂಡಿ ಕುಡುದವನು ಬ್ರಹ್ಮನ ಪಾದ ಸೇರುತ್ತಾನೋ.
ಸರಿ ಕುಡಿಬೇಕು, ಕುಡಿದು ಮಜಾ ಮಾಡಬೇಕು. ನಾವು ಯಾಕೆ ಸರಿ ಕುಡಿತೇವೆ ಅಂದ್ರೆ ಈ ದೇಶದ ಆಗು ಹೋಗುಗಳ ವಿಚಾರ ಮಾಡಾಕ ಸರಿ ಕುಡಿತೀವಿ. ಫುಲ್ ಟೈಟ್ ಆಗಿ ಗಟ್ರ ದಂಡಿಗೆ ಮಲ್ಕೋತೀವಿ. ಅಲ್ಲ, ಇಲ್ಲಿ ಯಾರೋ ಹೊಂಟಾರಲ್ಲ ಇವರು.
ಹೇ ಹೇ ಹೇ.
ಏನೋ ಕಾರ್ಬಾರಿ,
ಯಾವಲೇ ಇವ? ಮೊದಲೇ ನನ್ನ ಬೀಡಿ ಹತ್ತಾವಲ್ಗವ ಅಂತ ಕೇಳ್ತಾನ.
ಕಣ್ಣು ತೆರೆದು ನೋಡಲೇ ಸ್ವಲ್ಪ.
ಕಣ್ಣ ತೆಗೆದು ನೋಡ್ಲಕ್ಕೆ ನಮ್ಮ ಕಣ್ಣಾಗನ ಎಮ್ಮೆ ಕೂತು ಸೆಗಣಿ ಇಕ್ಕ್ಯಾವೇನ ಮಗನ?
ನಾನು ಯಾರಂತ ತಿಳಿದಲೇ ಕಾರ್ಬಾರಿ?
ನೀ ಯಾರಾದ್ರೆ ಏನಾಯ್ತು ಏ ಮಗನ? ಒಯ್ದು
ಕಾರ್ಬಾರಿ,
ಆ ನನಗೆ ಆವಾಜ? ಹ, ನಾ ಯಾರಂತ ಗೊತ್ತಾನ ಮಗನ? ಶ್ರೀಮಾನ್ ಸಿಕ್ಕವ್ರ ತಲೆ ಹಿಡಿಯುವ ಚಕ್ರವರ್ತಿ ಚಂದ್ರೇಗೌಡ್ರ ಕೈಯಾನ ಪಿಯ ಇದ್ದ ಮಗನ ಒಯ್ದಿ. ನೋ ಆವಾಜ್ ನೋ ಸೌಂಡ್.
ಏ ಕಾರ್ಬಾರಿ,
ಸಾಯಿ ಹೊಡೆದಿರ್ಲೇ ಅವ್ವ, ಸಾಯಿ ಹೊಡೆದ್ರು ನನ್ನನ್ನು. ಅಪ್ಪ ಸಾಹೇಬ್ರೆ, ನೀವ ನಮಸ್ಕಾರ ರೀ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಏನಾದ್ರೂ ಪ್ಲಾನ್ ಮಾಡಿ ಆ ಸಿದ್ದರಾಮಗ ಬಲಿ ಮಾಡಂದ್ರೆ ನಮ್ಮ ಬುಡಕೆ ಬೆಂಕಿ ಇಡ್ತಾ ಅಲ್ಲಿ.
ನೀವು ತಣ್ಣಗೆ ಒಳಕೊಂಡ್ರಿ, ನಾ ಎಲ್ಲ ಪ್ಲ್ಯಾನ್ ಮಾಡೇನ್ರಿ ನಿಮಗೆ ಉಸಾಕ.
ಕಾರ್ಬಾರಿ,
ಅಲ್ಲ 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 ಅಲ್ಲ, ತಪ್ಪಾಯ್ತ್ರಿ ನಿಮಗಿಲ್ರಿ, ಆ ಸಿದ್ದರಾಮ ನಮಗ ಸಾಕ್ರಿ. ಹೋಗಮ್ರಿ, ನಡ್ರಿ ಸಾಹೇಬ್ರ, ನಡ್ರಿ.
ಏನಂತ ಕೇಳ್ತೀಯಲ್ಲೋ, ಕತಾಮ್ ಲಾಜ್ನಲ್ಲಿ ಯಶವಂತನನ್ನು ಕೊಲೆ ಮಾಡಿ ವಿಡಿಯೋ ಕ್ಯಾಸೆಟ್ಟ ಭೀಮನ ಮಗದ ಮನೆಗೆ ಕಳಿಸಿದೆ ಅಂತಲ್ಲೇ?
ಏ ಕಳ್ಸಿಲ್ರಿ ಸಾಹೇಬ್ರ, ನೀವು ಸೋಮ ತಣ್ಣಗೆ ಕೊಡ್ರಿ. ಅದೆಲ್ಲ ಮಾಡೀನ್ರಿ. ನಿಮಗೆ ತೋರಣೇನು ಮಾಡೋದ್ರಿ ಅದ್ರ ಬದಲ್ದಾಗ? ಕಥಮಲಾಜನಾಗ ಸಿದ್ದರಾಮನ ಭೀ ಖತಮ್ ಮಾಡವ ಇದ್ದೇನ್ರಿ. ನಡ್ರಿ ಮೊದಲ ಒಳಗ ತಣ್ಣಗ ಕೊತ್ತಿ ಮಾಲ್ ಹೊಡ್ಯಾಮ್ರಿ ಇಬ್ರು ಕಲ್ತಿ.
ಕಾರ್ಬಾರಿ, ನಿನ್ನ ಮಾತು ನನಗೊಂದು ಅರ್ಥ ಆಗ್ತಾ ಇಲ್ಲ.
ಎಲ್ಲ ಅರ್ಥ ಆಗ್ತದ್ರಿ ಮುಂದೆ ಹೋದಂಗ. ನಡ್ರಿ.
ಎಷ್ಟೇ ಕಷ್ಟ ಆದರೂ ಸರಿ, ಈ ಕಾರ್ಯ ನೀ ಮಾಡಲೇಬೇಕು.
ಮಾಡಿ ನಡ್ರಿ. ಆ ಬಲಿ ಹಾಕಿನಿ, ಆ ಬಲ್ಯಾಗ ಬೀಳ್ತೀರಿ ನೀವು.
ಹೌದು ಕರಿಯ, ಆನೆಗೆ ಅಂಕುಶವೇ ಮದ್ದು, ಆನೆಗೆ ಅಂಕುಶವೇ ಮದ್ದು. ಕುದುರೆಗೆ ಲಗಾಮ ಹಾಕುವವರೆಗೂ, ಕೋಣಕ್ಕೆ ಮುಗುದನ ಹಾಕುವವರೆಗೂ ಆ ಭೀಮ ಎಂಬ ಕೋಣ ನಮಗ ಬಗ್ಗಲಾರದು. ಅದು ನಮಗ ಬಗ್ಗಬೇಕಾದರೆ ಮೊದಲು ತಂದು ಆತನ ನಮ್ಮ ಮನೆಯಲ್ಲಿ ಕಟ್ಟಿ ಹಾಕು.
ಅಂದಾಗ ಮುಗಿತದ್ರಿ ಸಿದ್ದರಾಮನ ಕತಿ ರೀ.
ಏನಂದಿ?
ಅಲ್ಲಲ್ರಿ, ಸಿದ್ದರಾಮನ್ ಅಂದ್ರಿ, ನಿಮ್ಮದೇನಲ್ರಿ.
ಬಲ ಭೀಮ, ಈಗಲಾದರೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೋ ಈ ಚಂದ್ರೇಗೌಡನ ಸಾಹಸವನ್ನು?
ನಾನು ಆಗಲೇ ನನ್ನ ಕಾರ್ಬಾರಿನ ಮನೆಗೆ ಕಳಿಸಿದಾಗ ನೀನು ಕ್ಯಾಸೆಟ್ ಕೊಟ್ಟಿದ್ದರೆ ನಿನಗೆ ಇಂಥ ಸ್ಥಿತಿ ಬರ್ತಾ ಇರಲಿಲ್ಲ. ಹೇಳು ಮರ್ಯಾದೆಯಿಂದ, ಈಗಲಾದರೂ ಖರೆ ಹೇಳು. ಈಗಲಾದರೂ ಕೊಡದಿದ್ದರೆ ನಿನ್ನನ್ನು ಕಟ್ಟಿ ನಿನ್ನ ಮೈ ಚರ್ಮ ಸುಲಿಬೇಕಾಗುತ್ತದೆ. ಎಚ್ಚರ.
ಲೇ ಸೌಕಾರ, ನಿನ್ನ ಯಾವುದೇ ಶೇಡಿಗೆ ನನ್ನ ಕಟ್ಟಿ ಹಾಕಿ ಹೊಡೆದರೆ ನಿನ್ನನ್ನು ಸುಡದೆ ಬಿಡಲಾರೆ.
ಇದುವರೆಗೆ ಈ ಗೌಡನ ಯಾರು ಮಾತನಾಡದ ಸಂದರ್ಭದಲ್ಲಿ ನನಗೆ ಮಾತನಾಡುತ್ತೀಯಾ ಕುನ್ನೆ?
ಬಾಯಿ ಮುಚ್ಚಲೇ ದುರಾಚಾರಿ. ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಾಮ ದೃಷ್ಟಿಯಿಂದ ನೋಡುವ ನೀನೊಬ್ಬ ದುರಹಂಕಾರಿ. ಅವರೇ ಹೆಣ್ಣು ಮಕ್ಕಳ ನೋಡುವ ನೀನೊಬ್ಬ ದುರಹಂಕಾರಿ. ಪ್ರಾಣ ಸ್ನೇಹಿತನೇ ಕತ್ತಲ್ಲು ಕೊಯ್ಯುವ ನೀನೊಬ್ಬ ಕಟುಕ. ಅಷ್ಟೇ ಅಲ್ಲ, ನೀನೊಬ್ಬ ರಾಕ್ಷಸ ರಾಕ್ಷಸ.
ಕೈ ಕಟ್ಟಿ ಹಾಕಿಕೊಂಡು ಗುಟುಕು ನೀರಿಗೆ ಸಹ ಗತಿ ಇಲ್ಲದೆ ನರಳಿ ನರಳಿ ಸಾಯುವ ನೀನು ನನಗೆ ಎತ್ತರ ಹೇಳುವ ಹೇಳಿ.
ಲೇ ಗೌಡ, ನಿನ್ನ ಎಚ್ಚರಿಕೆ ಬಗ್ಗುವನಿಲ್ಲ ಈ ಭೀಮ. ನೀ ಮಾಡುವ ಅತ್ಯಾಚಾರಕ್ಕೆ ರೈತರೆಲ್ಲರೂ ರೊಚ್ಚಿಗೆಬ್ಬಿಸಿ ನಿನ್ನ ಜ್ವಾಲೆಯನ್ನು ಉಡಿಸ್ ಮಾಡಿ ಬಿಡುತ್ತೇನೆಲೇ ಮಗನೇ.
ಭೀಮ್ಯಾ, ಏ ಭೀಮಾ, ಆ ನಿನ್ನ ಬಿಚ್ಚುಗತ್ತುಗಳಲ್ಲಿ ಹಿಡಿದು ಬರುವಾಗ ಊರಿಗೂರೇ ದಗ ದಗ ದಗದ ಉರಿ ಹಚ್ಚಿ ಬಿಡುತ್ತೇನೆ ಮಗನೇ.
ಬೆಂಕಿ ಹಚ್ಚುತ್ತೇನೆಂದು ಬಂದವು ನಿನ್ನ ಕುತ್ತಿಗೆ ಸೀಳಲು ಪುಟಿ ಪುಟಿದು ಬರುತ್ತಾನೆ ಈ ಬಲಭೀಮ. ಮಗನೇ, ಬಿಚ್ಚಿ ನೋಡಲೇ ಈ ಹುಲಿಯನ್ನು ಒಮ್ಮೆ ಆದರೂ.
ನಿನ್ನಂತ ಕೊಳ್ಳು ಬೆದರಿಕೆಗೆ ಹೆದರುವ ನಾನಲ್ಲೋ. ನೀನು ಒಳ್ಳೆ ಮಾತಿನಿಂದ ಕ್ಯಾಸೆಟ್ ಕೊಟ್ಟರೆ ಸರಿ, ಇಲ್ಲವಾದರೆ ನಿನ್ನ ಕುತ್ತಿಗೆ ಕಟ್ಟಿಸ್ಕೋಬೇಡ ಹುಚ್ಚ.
ಲೇ ಗೌಡ, ಆ ನಿಮ್ಮ ಕುತ್ತಿ ನನ್ನ ಕುತ್ತಿಗೆಗೆ ಬರುವುದರೊಳಗಾಗಿ ನಿಮ್ಮನ್ನು ಭಸ್ಮ ಮಾಡಿ ಬಿಡುತ್ತೇನೆ ಮಗನೇ. ಬಿಚ್ಚಿ ನೋಡು ಈ ಹುಲಿಯನ್ನು ಒಮ್ಮೆ ಆದರೂ.
ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ನೀನು ರೂವಾರಿ ಆಗಿ ನೀನು ಇಲ್ಲಿಂದ ಮೆರೆದು ನೀನು ಏನಂತ ತಿಳಿದುಕೋ.
ನನ್ನ ಸರ್ವಾಸ್ತ್ರಿ ಹೋದರು ಅಂಜದ ಈ ಜೀವ ನಿನ್ನ ಗೊಳ್ಳು ಬೆದರಿಕೆ ಎದುರುನೆಲ್ಲ ಈ ಭೀಮ. ಮುಂಬರುವ ಚುನಾವಣೆಯಲ್ಲಿ ನಮ್ಮ ಅಣ್ಣ ತಮ್ಮರಲ್ಲಿ ಒಬ್ಬರು ಗೆದ್ದು ನಿನ್ನ ಆ ಕುರ್ಚಿಯಿಂದ ಕೆಳಗು ಬೀಳಿಸಿ ಈ ನಮ್ಮ ರೈತರಿಗೆ ನ್ಯಾಯ ಕೊಡಿಸಲಿಲ್ಲ ಅಂದ್ರೆ ನಾವು ಜಾರಣೆಯ ಮಕ್ಕಳೇ ಅಲ್ಲ. ಕೇಳ್ಕೊಲೇ ಮಗನೇ.
ಅಧಿಕಾರ ಗದ್ದುಗೆ, ಅಧಿಕಾರ ಗದ್ದುಗೆ ಎಂದು ಕನಸು ಕಾಣುತ್ತಿರುವನಲ್ಲೇ ಬಡವ, ನಿನಗೆ ಯಾಕೋ ಹುಚ್ಚು ಹಿಡಿತದಂತ ಕಾಣುತ್ತದೆ. ತುತ್ತು ಅನ್ನಕ್ಕ ಗತಿ ಇಲ್ಲದೆ ಚುನಾವಣೆ ಪ್ರತಿನಿಧಿ ಆಗುವ್ಯಾ ಬಡವ?
ಏ ಗೌಡ, ನನ್ನ ಮೇಲೆ ಅಧಿಕಾರ ನಡೆಸಲಿಕ್ಕೂ ಧೈರ್ಯ ಬೇಕಲ್ಲೇ ಮಗನೇ. ನಿನಗೆಲ್ಲಿದೆ ಆ ಧೈರ್ಯ? ಈ ರೈತ ಬಿಸಿಲು ಮಳಿ ಗಾಳಿ ಅನ್ನದೇ ಬೆಳಿತಾನೆ ಈ ರೈತ. ಅದಲ್ಲದೆ ಈ ಜಗತ್ತಿಗೆ ಅನ್ನ ಹಾಕುತ್ತಾನೆ ಈ ರೈತ. ಅದಲ್ಲ ನಿನ್ನ ಬಡವನಿಗೆ ಏನು ಗೊತ್ತಾಗಬೇಕಲ್ಲೇ ಮಗನೇ.
ನನಗೆ ಎತ್ತರ ಕರಿಯ, ಸಾಯಕ್ಕಂತ ಸಿದ್ಧವಾಗುತ್ತದೆ ಬಡವ, ತೆಗೆದುಕೊಂಡು ಬಾ.
ಹಾಗೇಕೆ ಬಾಯಿ ಮುಚ್ಚಿ ಬಗುತ್ತಿಲ್ಲ ನನ್ನ ಮಗನೇ? ಈ ನಿನ್ನ ದೇಹ ಗರ್ತಿ ಗಂಗಮ್ಮಂದೆ ಆದರೆ ನನ್ನ ದೇಹದಿಂದ ನೋಡಲೇ ಮಗನೇ, ಬಾ ಮುಂದಕ್ಕೆ ಗಂಡಸಾಗಿ.
ಗೌಡ್ರೆ, ಇದಕ್ಕೆ ಯಾವ ಆಲೋಚನೆ ಮಾಡಬೇಡಿ. ತೆಗೆದುಕೊಳ್ಳಿ ಬಂದೂಕನ್ನು. ಇವನ ಕತೆ ಇಲ್ಲೇ ಮುಗಿಸಿಬಿಡಿ, ಅಂದಾಗ ತೀರುತ್ತೈತಿ ನಮ್ಮ ಶೇಡು. ತೆಗೆದುಕೊಳ್ಳಿ ಗೌಡ್ರೆ.
ಬೇಡ ಕರಿಯ, ಬೇಡ. ಇವನನ್ನು ಒಂದೇ ಗುಂಡಿನಲ್ಲಿ ಕೊಲ್ಲದರೆ ನಮ್ಮ ಸೇಡು ಎಂದಿಗೂ ತೀರುವುದಿಲ್ಲ. ಈ ನನ್ನ ಮಗ ನರಳಿ ನರಳಿ ಸಾಯಬೇಕು. ತೆಗೆದುಕೊಂಡು ಬಾ ನಮ್ಮ ಮನೆಯಲ್ಲಿ ಕಾಯ್ದ ಕಬ್ಬಿಣದ ಸಳಕಿಯನ್ನು.
ಆಯ್ತು ಗೌಡ್ರೆ.
ಲೇ ಗೌಡ, ಎಂದಾದರೂ ಒಂದಿನ ಸತ್ತು ಈ ಜೀವ ನಿನ್ನ ಗೊಳ್ಳು ಬೆದರಿಕೆ ಎದುರುನಿಲ್ಲ ಲೇ. ಸತ್ತರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂತೆ ಸಾಯ್ತೀನಿ ವಿನಾ ನಿಮ್ಮಂತ ಬ್ರಿಟಿಷರ ಜಾತಿಗೆ ಶರಣಾಗಲಾರೆ.
ಶರಣು ಎಂದರೆ ಹೋದರೆ ನಿನ್ನ ಮರಳು ಖಂಡಿತ ಮಗನೇ. ದೀಪ ಆರುವ ಮುನ್ನೆ ಪ್ರಜೆ ಒಲಿಸಿ ನಿನ್ನ ಕುತ್ತಗಿ ಚೀರಾಡಲೇ ಮಗನೇ, ಚೀರಾಡು.
ಅಮ್ಮ ಅಮ್ಮ!
ತಮ್ಮ, ಏನಿನ್ನ ಸ್ಥಿತಿ ಏನಾಗಿದೆ?
ಅಣ್ಣ, ಆವಾಗ ಕ್ಯಾಸೆಟ್ ವಿಷಯ ಹೇಳಿದಿದ್ರೆ ನಾನು ಕೇಳ್ತಾ ಇರ್ಲಿಲ್ವೇನಣ್ಣ? ಯಾವುದೇ ಕ್ಯಾಸೆಟ್ ವಿಷಯ ತೆಗೆದು ಈ ಗೌಡ ನನ್ನನ್ನು ಕಟ್ಟಿ ಹೊಡಿತಾ ಇದ್ದಾನೆ ಅಣ್ಣ, ಕಟ್ಟಿ ಹೊಡಿತಾ ಇದ್ದಾನೆ.
ತಮ್ಮ, ನನಗಾಗಿ ನೀನು ಇಷ್ಟೊಂದು ಶಿಕ್ಷೆ ಅನುಭವಿಸುತ್ತಿರುವೆಯಾ ತಮ್ಮ? ನಾನೆಂತ ಪಾಪಿ, ನಾನೆಂತ ಪಾಪಿ. ಆ ಸತೀಶುಳೆಯನ್ನು ಬಿಟ್ಟು ನಿನ್ನನ್ನು ಸೇರಲು ಬಂದಿರೋ ತಮ್ಮ, ನಿನ್ನನ್ನು ಸೇರಲು ಬಂದಿರು.
ಅಣ್ಣ, ನಿಜವೇನಣ್ಣ? ಇದೆಲ್ಲ ನಿಜವೇನಣ್ಣ? ಹೇಳಣ್ಣ, ಹೇಳು.
ಹೌದಪ್ಪ, ನಿನ್ನನ್ನೇಕೆ ಈ ರೀತಿ ಕಟ್ಟಿ ಹಾಕಿದ್ದಾರೆ? ಏನಾಗಿದೆ ತಮ್ಮ, ಯಾಕೆ ಕಟ್ಟಿ ಹಾಕಿದ್ದಾರೆ?
ಒಂದು ಕ್ಯಾಸೆಟಿನ ವಿಷಯಕ್ಕಾಗಿ ಈ ಗೌಡ ನನ್ನನ್ನು ಕಟ್ಟಿ ಈ ರೀತಿ ಹೊಡಿತಾ ಇದ್ದಾನೆ ಅಣ್ಣ, ಕಟ್ಟಿ ಈ ರೀತಿ ಹೊಡಿತಾ ಇದ್ದಾನೆ.
ಚಿಕ್ಕಪ್ಪ, ಚಿಕ್ಕಪ್ಪ, ಕಲಿಯುಗದ ಬಲ ಭೀಮನಾಗಿ ಮೆರೆಯುವ ನಿನ್ನ ಕಣ್ಣಲ್ಲಿ ನೀರು. ಛೇ, ಹಿಂದೆ ಮುಂದೆ ಹೇಳುತ್ತೇನ್ನೋ ವಿಷಯ ಈಗಲೇ ಹೇಳ್ತೀನಿ ಕೇಳು. ನನ್ನ ತಾಯಿ ಸೀತಾಳನ್ನು ಕೊಂದವರು ಬೇರೆ ಯಾರು ಅಲ್ಲ, ನಿನ್ನನ್ನು ಕಟ್ಟಿದ ಇದೇ ಚಂದ್ರೇಗೌಡ.
ಲೇ ಚಂದ್ರೇಗೌಡ,
ನೀನು ಬೆಚ್ಚಿಟ್ಟ ಕ್ಯಾಸೆಟ್ ಹಿಂದೆ ತೆಗೆದು ನೋಡು, ಅದರಲ್ಲಿ ಯಶವಂತನ ಕೊಲೆ ಆಗಿದೆ. ಆ ಕೊಲೆಗಾರ ಬೇರೆ ಯಾರು ಅಲ್ಲ, ಆ ನೀತಿಗೆಟ್ಟ ನರೇಂದ್ರನೇ.
ಲೇ ನರೇಂದ್ರ, ನಿನ್ನ ಸೇಡಿಗೆ ನಾನು ಬಲವಾಗಿ ನನ್ನ ಸರಪಳಿ ಬಿಚ್ಚಲ ಮಕ್ಕಳನ್ನು ನೋಡುತ್ತೇನೆ ನಿಮ್ಮನ್ನು.
ನಿನ್ನ ಸಿ ಬಿ I ಅಧಿಕಾರವನ್ನು ನೀ ಹೇಗೆ ಬಚ್ಚಿಟ್ಟು ತಿರುಗುವೆಯೋ ಹಾಗೆ ನಿನ್ನೊಂದಿಗೆ ಗುಪ್ತ ಗುಪ್ತವಾಗಿ ಸಹಕರಿಸುವ ಇನ್ಸ್ಪೆಕ್ಟರ್ ರಂಗ ಹೇಳಿದ್ದಾನೆ ಚಿಕ್ಕಪ್ಪ.
ಕುಮಾರ, ಇದಕ್ಕೆ ಮುಂದೇನು ಮಾಡ್ಬೇಕೀಗ?
ಇನ್ನು ತಡಬೇಡ ಚಿಕ್ಕಪ್ಪ. ಈ ನಮ್ಮ ಸೇಡು ತೀರಬೇಕಾದರೆ, ಈ ನಮ್ಮ ರೈತರೆಲ್ಲ ಉದ್ಧಾರವಾಗಬೇಕಾದರೆ ನೀನು ಈ ದ್ವಾಪರ ಯುಗದ ಕುಂತಿಪುತ್ರ ಬಲ ಭೀಮನಾಗಲೇಬೇಕು. ಅನ್ಯಾಯದಿಂದ ಈ ಗೌಡ ಕಟ್ಟಿದ ಸರಪಳಿ ಕೇವಲ ನಿನ್ನ ಹರಕು ಚಪ್ಪಲಿಗೆ ಸಮಾನ. ಚಿಕ್ಕಪ್ಪ, ನಿನ್ನ ಹೆತ್ತ ತಾಯಿಯನ್ನು ನೆನೆದು ಜಾಡಿಸುವುದೇ ಈ ಸರಪಳಿಯನ್ನು.
ಅಮ್ಮ ರೇ ಗೌಡ, ಇಲ್ಲಿವರೆಗೂ ನನ್ನ ಕೊಟ್ಟಿ ಹೊಡೆದಿದ್ದು ನೋಡಿದ್ರೆ ನಿನ್ನನ್ನು ಸುಮ್ಮನೆ ಬಿಡಲಾರೆ ಗೌಡ, ಸುಮ್ಮನೆ ಬಿಡಲಾರೆ. ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯವನ್ನು ನೋಡಿದರೆ ನಿನ್ನನ್ನು ಕಟ್ಟಿ ಸೀಳಿ ಹೊಡೆಯಬೇಕಾಗುತ್ತದೆ ಮಗನೇ. ನೀನು ಯಾವ ತಾಯಿ ಗರ್ಭದಲ್ಲಿ ಅಡಗಿ ಕುಂತರೂ ಸರಿ, ನಿನ್ನನ್ನು ಬೀದಿ ನಾಯಿ ಅಪ್ಲೆ ಬೀದಿ ಬೀದಿಯನ್ನು ಹೊಡೆದು ನಿನ್ನ ರುಂಡವನ್ನು ಕಡೆದು ನಮ್ಮ ರೈತರ ಆತ್ಮಕ್ಕೆ ಶಾಂತಿ ಸಿಗುವಾಗ ಮಾಡದಿದ್ದರೆ ನಾವಿಬ್ಬರು ಅಣ್ಣ ತಮ್ಮರೇ ಅಲ್ಲ. ಅಣ್ಣ ಕುಮಾರ, ನಡೀರಿ, ನಾವು ಇನ್ನ ಮನೆಗೆ ಹೋಗೋಣ.